ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ ಮಾಡ್ತಾ ಇದ್ವಿ. ಅದಾದಮೇಲೆ ಸಕ್ಸೆಸಿವ್ ಗೌರ್ಮೆಂಟ್ಸ್ ಬಂದುಬಿಟ್ಟು ಅದನ್ನು ಪ್ಯಾಲೇಸ್ ಗ್ರೌಂಡ್ಸಿಂದ ತೆಗೆದುಬಿಟ್ಟು ಅಶೋಕ್ ಹೋಟೆಲ್, ಲಲಿತ್ ಅಶೋಕ್ನಲ್ಲಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ನಾವು ಸರ್ಕಾರಕ್ಕೆ ಬಂದ ಮೇಲೆ ಮತ್ತೆ ಹೋದ ಬಾರಿ ಅಂದರೆ 2017ರಲ್ಲಿ we were around the seventh or eighth largest technology ಕ್ಲಸ್ಟರ್ದಲ್ಲಿ. ಈಗ ನಾವು ನಾಲ್ಕನೇ ಸ್ಥಾನದಲ್ಲಿ. ನಾವು ವಾದ ಮಾಡಿದೆ, ಇಷ್ಟು ದೊಡ್ಡ ಮಾನವ ಸಂಪನ್ಮೂಲ ಇಟ್ಕೊಂಡು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ಬಿಟ್ಟು ಲಕ್ಷ ಕೋಟಿಗಟ್ಟಲೆ ನಾವು ಸಂಪಾದನೆ ಮಾಡಿಬಿಟ್ಟು ಈ ವಲಯದಲ್ಲಿ ನಾವು ಬಂಡವಾಳಕ್ಕೆ ನಾವು ಸರಿಯಾಗಿ ನಾವು ಬಿಂಬಿಸ್ತಾ ಇಲ್ಲ ಅಂತ ನಾವು ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಿಗೆ ಹೇಳಿದಾಗ, ಆಯ್ತಪ್ಪ ಪ್ಯಾಲೇಸಲ್ಲಿ ಮಾಡೋಣ ಅಂತ ಪ್ಯಾಲೇಸಿಗೆ ಮತ್ತೊಮ್ಮೆ ನಾವು ಮೂವ್ ಆದ್ವಿ. 2017ರಲ್ಲಿ ಏನು ಒಂದು ವಿಶ್ವ ಮಟ್ಟದಲ್ಲಿ ನಮಗೆ ಒಂದು ರೆಕಗ್ನಿಷನ್ ಸಿಕ್ತು, ಅದು ಬೆಳ್ಕೋತಾನೆ ಹೋಗಿದೆ. ಇವತ್ತೇನು ನಾವು ನೋಡ್ತಾ ಇದ್ದೀವಿ, ಈ 2025ರಲ್ಲಿ ವಿದೇಶದಿಂದನೇ ಹೆಚ್ಚು ಕುತೂಹಲ ಇದೆ ಈ ಟೆಕ್ ಸಮಿಟ್ ಬಗ್ಗೆ. ಅದಕ್ಕೆ ಈ ಸರಿ ನಾವು ಕೂಡ ಶರತ್ ಅವ್ರು ಹೇಳ್ದಂಗೆ ಕುತೂಹಲ ಜಾಸ್ತಿ ಇದೆ, ಜನರು ಜಾಸ್ತಿ ಬರ್ತಾರೆ, ಅದಕ್ಕೆ ಪ್ಯಾಲೇಸ್ ಇಂದ ಹೊರಗೆ ತೆಗೆದು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಸೆಂಟರ್ನಲ್ಲಿ, ಎಕ್ಸಿಬಿಷನ್ ಸೆಂಟರ್ನಲ್ಲಿ ಮಾಡಬೇಕು ಅಂತ. ಸ್ವಲ್ಪ ಇನ್ನೂ ಹೆಚ್ಚು ಪ್ರೊಫೆಷನಲಿಸಮು, ಇನ್ನೂ ಹೆಚ್ಚು ಜನರು ಸೇರಿಸಿ ಅನುಕೂಲ ಆಗುತ್ತೆ, ಮತ್ತು ಮೆಟ್ರೋ ಕನೆಕ್ಟಿವಿಟಿ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಕೂಡ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಈ ಬಾರಿಯ ಥೀಮ್ ತಾವು ನೋಡ್ದಂಗೆ ಫ್ಯೂಚರೈಸ್ ಅಂತ ಇದೆ. ಅಂದರೆ ಭವಿಷ್ಯ, ಭವಿಷ್ಯೋದಯ, ಭವಿಷ್ಯದ ಉದಯ. ಸೊ ಮುಂದಿನ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ತಂತ್ರಜ್ಞಾನ ಏನು ಬರ್ತಾ ಇದೆ, it is causing huge disruption in sectors. ಅದು ಹೆಲ್ತ್ ಸೆಕ್ಟರ್ ಇರ್ಬೋದು, ಲೈಫ್ ಸೈನ್ಸ್ ಸೆಕ್ಟರ್ ಇರ್ಬೋದು, ಪ್ರೊಸೆಸಸ್ ಇನ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಇರ್ಬೋದು, ಏರೋಸ್ಪೇಸ್ ಇರ್ಬೋದು, ಮರೈನ್ ಬಯೋಟೆಕ್ ಇರ್ಬೋದು, ಹೀಗೆ ಎಲ್ಲ ವಲಯದಲ್ಲೂ ಸಾಕಷ್ಟು ಡಿಸ್ರಪ್ಷನ್ ಆಗ್ತಾ ಇದೆ. ಸೊ ಆ ಡಿಸ್ರಪ್ಷನನ್ನು ಹೇಗೆ ಎದುರಿಸಬೇಕು ಮತ್ತು ನಾವು ಒಂದು ರಾಜ್ಯವಾಗಿ ನಮ್ಮ ನೀತಿಗಳಿರ್ಬೋದು, ಯೋಜನೆಗಳಿರ್ಬೋದು, ಮುಂದಿನ ಭವಿಷ್ಯಕ್ಕೆ, ನಮ್ಮ ಭವಿಷ್ಯಕ್ಕೆ ನಾವು ಅಲೈನ್ ಮಾಡ್ಕೋಬೇಕು ಅಂದ್ಬಿಟ್ಟು ಈ ವರ್ಷದ ಒಂದು ಥೀಮ್ನಲ್ಲಿ ನಾವು ಹೋಗ್ತಾ ಇದ್ದೇವೆ. ಸೊ 18ರಿಂದ 20ನೇ ತಾರೀಕು ನಡೆಯಲಿದೆ ಇದು BIECನಲ್ಲಿ. ನಮ್ಮ ನಿರೀಕ್ಷೆ ಏನಿದೆ ಅಂದರೆ, ಈ 18ರಿಂದ 20ನೇ ತಾರೀಕಿನಲ್ಲಿ ಸುಮಾರು 1 ಲಕ್ಷ ಜನ ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಬರ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಹೋದ ಬಾರಿನೇ 50-55 ಸಾವಿರ ಜನ ಬಂದಿದ್ರು. ಯಾಕಂದರೆ ಇದು ಜಾಗ ಕೂಡ ನಾವು ನಮ್ಮ ಜೊತೆಗೆ 20,000 ನವೋದ್ಯಮಗಳನ್ನು, ನಮ್ಮ ರಾಷ್ಟ್ರದಲ್ಲಿರುವಂಥ 20,000 ನವೋದ್ಯಮಗಳನ್ನು, ಸ್ಟಾರ್ಟಪ್ಸನ್ನು ಒಂದೇ ಕಡೆ ಸೇರಿಸಬೇಕು ಅಂತ ನಮ್ಮ ಪ್ರಯತ್ನ ಇದೆ. ಸೊ ಇನ್ನು ಇದು ರಾಷ್ಟ್ರದಲ್ಲಿ ಸ್ಟಾರ್ಟಪ್ ಮಹಾಕುಂಭ ಅಂತ ಮಾಡ್ತಾರೆ, ಅದನ್ನು ನಾವು ಮೀರಿಸುವಂಥದ್ದು. ಅಲ್ಲಿ ಸ್ಟಾರ್ಟಪ್ ಮಹಾಕುಂಭನಲ್ಲೂ 40% ನಮ್ಮ ಜನನೇ ಇರುತ್ತಾರೆ. ಆದರೆ ಆ ಕುಂಭ ಮೇಳದಲ್ಲಿ ಹೋಗೋರೆಲ್ಲ ಕನ್ನಡಿಗರೇ ಜಾಸ್ತಿ, ಅಂದರೆ ನಮ್ಮ ನವೋದ್ಯಮಗಳೇ ಜಾಸ್ತಿ ಇರ್ತಾರೆ. So this time we are expecting close to around 20,000 startup founders across the country, 1,000 plus investors ಇರ್ತಾರೆ, 15,000 ಡೆಲಿಗೇಟ್ಸ್ ಅನ್ನು ನಾವು ಟಾರ್ಗೆಟ್ ಮಾಡಿದ್ದೀವಿ. ಮತ್ತು more than 600 speakers and 1,200 exhibitors ಇರ್ತಾರೆ. ಇದರಲ್ಲಿ ಪ್ರೆಸೆಂಟೇಷನಲ್ಲಿ ತಾವು ನೋಡಿದಂಗೆ 10 ಟ್ರ್ಯಾಕ್ಗಳಿರ್ತದೆ. ಒಂದು IT and deep tech, electro semiconductor, digital health and biotech, startup ecosystem, global collaboration. ಈ ಸರಿ ಇಂಡಿಯಾ ಮತ್ತು ಅಮೆರಿಕಾದ tech conclave, India USA tech conclave ಕೂಡ ಹೊಸ ಟ್ರ್ಯಾಕ್ಗಳ ಜೊತೆ ಇರುತ್ತೆ. ಮತ್ತು of course AI universe, fintech universe, defence and space tech, ಆಮೇಲೆ ಮೈ ಪ್ಲಾನೆಟ್ my future ಅಂದ್ಬಿಟ್ಟು, ಯಾಕಂದರೆ ಸಸ್ಟೈನಬಿಲಿಟಿ is very important, ನಾವು ತರಬೇಕಂತ ಇದ್ದೀವಿ. ಸೊ ಪಾರ್ಟಿಸಿಪೇಟ್ ಮಾಡೋದು ಬೆಂಗಳೂರು ಟೆಕ್ ಸಮಿಟ್ನಲ್ಲಿ. ಈ ಸರಿ ನಮಗೆ ಆಲ್ರೆಡಿ ಕನ್ಫರ್ಮೇಷನ್ ಬಂದಿರೋದು 55. We want to go take it up to 65, 70 is what we are aiming for. ಆಮೇಲೆ ಸಾಕಷ್ಟು ಮೊನ್ನೆ ನಾವು ಡೆಲ್ಲಿನಲ್ಲಿ ಬ್ರಿಡ್ಜ್ ಟು ಬೆಂಗಳೂರು ಏನು ಡೈಲಾಗ್ ವಿತ್ ಡಿಪ್ಲೊಮ್ಯಾಟ್ಸ್ ಮಾಡಿದ್ಮೇಲೆ ಸಾಕಷ್ಟು ಕುತೂಹಲ ಕೂಡ ನಮಗೆ ಅಮೆರಿಕನ್ ಕಂಟ್ರೀಸ್ ಇರ್ಬೋದು, ಸೌತ್ ಅಮೆರಿಕನ್ ಕಂಟ್ರೀಸ್ ಇರ್ಬೋದು, ಆಫ್ರಿಕನ್ ಕಂಟ್ರೀಸ್ ಇರ್ಬೋದು, ಇವರೆಲ್ಲರೂ ಕೂಡ ಸ್ವಲ್ಪ ಭಾಳ ಇಂಟ್ರೆಸ್ಟ್ ತೋರಿಸಿದ್ದಾರೆ. Is already been announced. In fact, work has also begun with certain parcels of land in Kochanahalli, and we have one of leading PCB manufacturer also who's come in there. So that is something that is work in progress, and our concentration is heavy on getting the supply chain for Semicon also is, as you know. We are working with various companies to ensure that end-to-end semiconductor manufacturing also happens here, but I'm sure that you are aware of all the challenges. We had one of India's leading company who had got an approval to do it in Bangalore, but unfortunately, because of the lack of the right technology partner, they had to pull out. But that's something that we are working. But right now, you know what's happening with the central government as well and the PLI things. I don't want to get into the politics part of it, but we are moving on from being a chip design ecosystem to a manufacturing ecosystem as well. But yes, it's a work in progress. I see that happening very soon when we are creating our local economic accelerators program across the state, which will be operationalized within the next 6 months. So whether it's plug and play facilities, whether it is Flat factories. We have also requested these big companies to help us with the supply chain vendors that they employ, so that we can talk to them directly, get the right skill sets, get them the right place, get them the right policies and incentives and subsidies if necessary. So yes, it's a constant work in progress, and we will be seeing this materialize sometime early next year. With such high absorption rate for people. I mean, we are growing at, last year we grew at close to around 10.3%, while the central government said that we would go at 8.2% or 8.3%. And we are slated to grow at 8.5% till 2035, making us one of the world's fastest growing city and Asia's fastest growing city. While we are trying to, while we are already investing heavily on metro and other things, that is one thing. You must have, I think, sorry, the media were not there when the Deputy CM spoke. He spoke about exactly the issues that you raised. We have already put in more than a lakh, putting in more than 75 to 80,000 crores into the investment of Bengaluru, and the DPRs are being prepared for both the tunnel method and as well as the metro flyover model as well. And it's a constant work in progress. And as a government, we really don't have to wait for anybody to complain on social media or anything. It's our job and we'll try to get it done. And we are trying to do everything within our capacity to do so. Having said that, I would like to seriously ask you how many, because every time any industry captain tweets, there is a lot of flags saying that Andhra Pradesh ಹೋಗ್ತಾ ಇದೆ, ತೆಲಂಗಾಣಕ್ಕೆ ಹೋಗ್ತಾ ಇದೆ. Show me anybody who's come to the negotiation table for IT BT or industry who have left for a better opportunity in any other state. Not a single one. While I say that yes, infrastructure we can do more, it's my responsibility, but this negative criticism saying that people are leaving and going, not really. Then tell me, how is it that the office leasing spaces is highest in Karnataka? Well, this year itself, like I said, GCCs took 12.3 million square feet in Bangalore. You know who comes the closest? Mumbai at 3.2 million square feet. We are almost 4 times, 5 times more. They say Telangana is catching up, Telangana is catching up. How is Telangana catching up? My IT exports stood at 4.5 lakh crores last year. Our STPI director Saab is here only. Telangana's is 2.1 lakh crores. How is it possible?
So while I am not shying away from our responsibilities of building better infrastructure, we should do it. It's my job and it will be done. But that's a problem with every growing city, whether it's Mumbai, Chennai, whether it is London, or whether it is San Francisco, whether it is Melbourne. So point taken, it's always a work in progress, we'll do that. But I beg to differ from the other statement of certain industry captains that people are leaving Bengaluru and going.
ಹೆಚ್ಚಿನ ಇತಿಹಾಸ ಹೊಂದಿರತಕ್ಕಂಥ ಈ ಒಂದು ಸಮಿಟ್ 1998ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿ ಅಶೋಕ ಹೋಟ್ಲಲ್ಲಿ ಒಂದು ಸಣ್ಣದಾಗಿ ಪ್ರಾರಂಭ ಆದಂಥ ಈ ಒಂದು ಸಮಿಟ್ ಸನ್ಮಾನ್ಯ Priyank Kharge ಸಾಹೇಬರ ಒಂದು ನೇತೃತ್ವದಲ್ಲಿ ಅಶೋಕ ಹೋಟ್ಲಿಂದ ಬ್ಯಾಂಗ್ಳೂರ್ ಪ್ಯಾಲೇಸ್, ಐತಿಹಾಸಿಕವಾದಂಥ ಬೆಂಗಳೂರು ಪ್ಯಾಲೇಸಲ್ಲಿ ಆ ಒಂದು ಕಾರ್ಯಕ್ರಮ ನಾವು ಇತ್ತೀಚಿನ ವರ್ಷಗಳಲ್ಲಿ ಮಾಡ್ಕೊಳ್ತಾ ಬಂದು, ಕಳೆದ ವರ್ಷ ಮಾತಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಸಭೆಯಲ್ಲೇ ನಾನು ಹೇಳಿದೆ that the Bangalore Palace is a very iconic building, it is a very imposing building, and it is a building which cannot be dwarfed. But the BTS in 2024 was on such a big scale that if anything could dwarf the Bangalore Palace, BTS could dwarf the Bangalore Palace, and in 2024, BTS did dwarf the Bangalore Palace. And ಅದಕ್ಕೆ ತಕ್ಕಂಗೆ ಈ ಬಾರಿ 2025ನೇ ಇಸ್ವಿಯಲ್ಲಿ ಮಾಡ್ತಾ ಇರ್ತಕ್ಕಂಥ BTSನ ಬೆಂಗಳೂರು ಪ್ಯಾಲೇಸಲ್ಲಿ ಮಾಡೋಕ್ಕೆ ಜಾಗ ಸ್ಥಳದ ಕೊರತೆ ಆಗುತ್ತೆ ಅಂತೇಳಿ ಈ ಬಾರಿ ಅದನ್ನು BIECಗೆ ಶಿಫ್ಟ್ ಮಾಡಿ ಇನ್ನೂ ಒಂದು ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸೋಕ್ಕೆ ಬೇರೆ ಬೇರೆ ರಾಷ್ಟ್ರಗಳಿಂದ ಬರೋಂಥದ್ದಾಗಿರ್ಬೋದು, ಈ ದೇಶದಲ್ಲೇ ಬೇರೆ ರಾಜ್ಯಗಳಿಂದ ಬರೋಂಥವ್ರಾಗಿರ್ಬೋದು, ಇವರೆಲ್ಲರ ಸಂಖ್ಯೆ ಜಾಸ್ತಿಯಾಗಿ ಈ ಬಾರಿ ನಾವು 18, 19, 20 ಈ 3 ದಿವಸದಲ್ಲಿ ಹತ್ತತ್ರ 1 ಲಕ್ಷ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾರೆ ಅನ್ನೋಂಥ ಒಂದು ನಿರೀಕ್ಷೆ ಎಲ್ಲ 100ಕ್ಕೆ 100 ವಿಶ್ವಾಸನ ಇಟ್ಕೊಂಡಿದ್ದೀವಿ. ಆ ವಿಶ್ವಾಸಕ್ಕೆ ತಕ್ಕಂಗೆ ಆಗತ್ತೆ ಅನ್ನೋಂಥದ್ದು ಕೂಡ ನಾವು ನಮ್ಮಲ್ಲಿರ್ತಕ್ಕಂಥ ಇತ್ತೀಚೆಗೆ ಬೆಳಗಾವಿಯಲ್ಲಾಗಿರ್ಬೋದು, ಹುಬ್ಳಿಯಲ್ಲಾಗಿರ್ಬೋದು, ಮಂಗಳೂರಲ್ಲಾಗಿರ್ಬೋದು, ಮೈಸೂರಲ್ಲಾಗಿರ್ಬೋದು, ಇಲ್ಲಿ ಮಾಡಿದಂಥ ರೋಡ್ ಶೋ ಕಾರ್ಯಕ್ರಮಗಳಲ್ಲಿ ಜನರ ಒಂದು ಕೊಟ್ಟಿರ್ತಕ್ಕಂಥ ಪ್ರತಿಕ್ರಿಯೆ ನಾವು ನೋಡಿದ್ರೆ, ಅಥವಾ ಡೆಲ್ಲಿಯಲ್ಲಿ ನಡೆದಂಥ ಅಂಬಾಸಿಡರ್ ಸಮಿಟಲ್ಲಿ ಬೇರೆ ಬೇರೆ ವಿದೇಶಗಳಿಂದ ಬಂದಂಥ ಅಂಬಾಸಿಡರ್ಸು, ಕಾನ್ಸುಲೇಟ್ನ ಸದಸ್ಯರು ಬಂದು ಭಾಗವಹಿಸಿ ಅವರ ಪ್ರತಿಕ್ರಿಯೆ ನೋಡಿದ್ರೆ 100ಕ್ಕೆ 100 ನಾವೇನೋ 1 ಲಕ್ಷ ಜನರ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಅದನ್ನ ನಾವು ಪೂರೈಸ್ತೀವಿ ಅನ್ನೋಂಥ ಸಂಪೂರ್ಣವಾದಂಥ ಒಂದು ವಿಶ್ವಾಸ ಇದೆ.